Hello guys, rcb green Jersey ಯಾರ ವಿರುದ್ಧ ಯಾವಾಗ? ಇನ್ನು ಗ್ರೀನ್ ಜೆರ್ಸಿಯಲ್ಲಿ RCB record ಹೇಗಿದೆ ಗೊತ್ತಾ ವೀಕ್ಷಕರೇ? ಇನ್ನು RCB ಏನಪ್ಪ ಅಂದರೆ ಈ ಬಾರಿ ಈಗ ಪರ್ಫಾರ್ಮೆನ್ಸನ್ನು ಅಷ್ಟೊಂದು ಚೆನ್ನಾಗಿ ಕೊಡ್ತಿಲ್ಲ. ಬಟ್ ಒಮ್ಮೆ ಬ್ಯಾಟಿಂಗ್ ಆಡಿದರೆ ಇನ್ನೊಮ್ಮೆ ಬಾಲಿಂಗ್ ವೈಫಲ್ಯ, ಒಮ್ಮೆ ಬಾಲಿಂಗ್ ಚೆನ್ನಾಗಿ ಮಾಡಿದರೆ ಒಮ್ಮೆ ಬ್ಯಾಟಿಂಗ್ ವೈಫಲ್ಯ ಅನುಭವಿಸ್ತದೆ. ಹೀಗಾಗಿ ಕಿಂಗ್ ಕೊಹ್ಲಿ ನಮ್ಮ RCB ತಂಡದಲ್ಲಿ ಹೋರಾಟ ಕೂಡ ಮಾಡ್ತಾಯಿದ್ದಾರೆ. ಅದೇ ರೀತಿಯಾಗಿ ಗ್ರೀನ್ ಜೆರ್ಸಿ RCB ಯಾರ ವಿರುದ್ಧ ಆಡ್ತಾರೆ ಅಂತ ಕೇಳೋದಾದರೆ ನೋಡ್ಬೋದು. ಅಂದರೆ ಮುಂದಿನ ಪಂದ್ಯ ಇರೋದು ನಮ್ಮ RCB ಈಗ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ. ಹೀಗಾಗಿ ಅವರ ವಿರುದ್ಧ RCB ಈ ಬಾರಿ 2024 IPLನಲ್ಲಿ ಗ್ರೀನ್ ಜೆರ್ಸಿ ತೊಟ್ಟು ಆಡ್ತಾ ಇದೆ. ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಪ್ರತಿ ವರ್ಷ RCB green Jersey ತೊಟ್ಟು ಆಡುತ್ತೆ. ಇದರ ಪರಿಸರ ಸಂರಕ್ಷಣೆಗೋಸ್ಕರ ನಮ್ಮ RCB go green ಅಭಿಯಾನ ಕೂಡ ಸ್ಟಾರ್ಟ್ ಮಾಡಿದೆ. ಅದೇ ರೀತಿಗೆ ನಾವು ಕಳೆದ ಬಾರಿ ಯಾರ ವಿರುದ್ಧ ಗ್ರೀನ್ ಜೆರ್ಸಿ ತೊಟ್ಟಿದ್ದೇವೆ ಅಂದರೆ ರಾಜಸ್ಥಾನ ರಾಯಲ್ಸ್ ವಿರುದ್ಧ ಈ ಒಂದು ಪಂದ್ಯದಲ್ಲಿ ಗ್ರೀನ್ ಜೆರ್ಸಿ ತೊಟ್ಟು RCB ಆಡಿತ್ತು. ಅಂದರೆ ಆ ಒಂದು ಪಂದ್ಯ ನಮ್ಮ RCB ತಂಡ ಗೆದ್ದುಕೊಂಡಿತ್ತು. ಹೀಗಾಗಿ ಈ ಬಾರಿ ನಾವು ಕೋಲ್ಕತ್ತಾ ವಿರುದ್ಧ ಅದು ಈಡನ್ ಗಾರ್ಡನ್ ಕ್ರೀಡಾಂಗಣದಲ್ಲಿ ಗ್ರೀನ್ ಜೆರ್ಸಿ ಹಾಕೊಂಡು ಆಡ್ತಾ ಇದ್ದೀವಿ. ಇದು ಏನಪ್ಪ ಅಂದರೆ RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್. ಆದರೆ ಇನ್ನು ಗ್ರೀನ್ ಜೆರ್ಸಿಯಲ್ಲಿ RCB record ನೋಡೋದಾದರೆ ಯಾವ ಥರ ಇದೆ ಅಂದರೆ 12 ಪಂದ್ಯಗಳಲ್ಲಿ RCB ಗೆದ್ದಿರೋದು ಕೇವಲ 3. ಅಂದರೆ ಕಳೆದ ಬಾರಿ ನಾವು ರಾಜಸ್ಥಾನ ರಾಯಲ್ಸ್ ವಿರುದ್ಧ ಗೆದ್ದಿದ್ದೀವಿ. ಹೀಗಾಗಿ ನಮಗೆ RCB ಈ ಬಾರಿ ಗ್ರೀನ್ ಜೆರ್ಸಿಯಲ್ಲಿ ಗೆಲ್ಲುತ್ತೋ ಇಲ್ಲವೋ ಅಂತ ಕಾದು ನೋಡಬೇಕು. ಇದು ಏನಪ್ಪ ಅಂದರೆ ಗ್ರೀನ್ ಜೆರ್ಸಿಯಲ್ಲಿ RCB ಸ್ವಲ್ಪ ರೆಕಾರ್ಡ್ ಕಳಪೆಯಾಗಿದೆ. ಹೀಗಾಗಿ ಈ ಬಾರಿ ಆದರೂ RCB ಈಗ ಗ್ರೀನ್ ಜೆರ್ಸಿಯಲ್ಲಿ ತಮ್ಮ ಎರಡನೇ ಪಂದ್ಯ ಗೆಲ್ಲುತ್ತಾ ಅಂತ ಕಾದು ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.